ಹೊಳಲು ಗ್ರಾಮದಲ್ಲಿ ಶ್ರೀ ಕಲಬುರಗಿ ಶರಣಬಸವೇಶ್ವರರ ಹಾಗೂ ಮಾದಮ್ಮ ತಾಯಿಯ ಸೀಮಂತ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಗರಿ ಗರಿ ಗಾರಿಗೆ, ಸುರುಳಿ ಹೋಳಿಗೆ, ಕರ್ಚಿಕಾಯಿ, ಶಂಕರಪಾಳೆ, ಎಣ್ಣೆ ಹಾಗೂ ಶೇಂಗಾ ಹೋಳಿಗೆ, ಮೈಸೂರು ಪಾಕ್, ಬೇಸನ್ ಉಂಡಿ, ಜಿಲೇಬಿ, ಕೊಬ್ಬರಿ ಕರ್ದಂಟು, ತೆಳ್ಳನೆ ರೊಟ್ಟಿ, ಅಕ್ಕಿ ಬುತ್ತಿ, ಎಣಗಾಯಿ, ಬಗೆ ಬಗೆಯ ಕಾಳು ಹಾಗೂ ಕೊರೆದ ಹಿಟ್ಟಿನ ಪಲ್ಯ, ಕೆಂಪು ಚಟ್ನಿ, ಹಬ್ಬ ಇವೆಲ್ಲವನ್ನು ನೆನೆದರೆ ಬಾಯಲ್ಲಿ ನೀರು ಬರುತ್ತದಲ್ಲವೇ? ಹೌದು, ಇಷ್ಟೆಲ್ಲ ವಿಶೇಷ ಭೋಜ್ಯಗಳು ಕಂಡು ಬಂದಿದ್ದು ಹೊಳಲು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ. ಶುಕ್ರವಾರ ರಾತ್ರಿ ಇಲ್ಲಿನ ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ ಕಾರ್ತಿಕೋತ್ಸವ ಅಂಗವಾಗಿ ಪ್ರಾರಂಭಿಸಿರುವ ಶ್ರೀ ಮಹಾದಾಸೋಹಿ ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪುರಾಣ ಕಥೆಯಲ್ಲಿ ಬರುವ ಶ್ರೀ ಶರಣ ಬಸವೇಶ್ವರರ ಹಾಗೂ ಶ್ರೀ ಮಾದಮ್ಮ ತಾಯಿಯ ಸೀಮಂತ ಕಾರ್ಯಕ್ರಮದ ಭವಿಕೆ ಬುತ್ತಿ ತರುವ ಸಂಪ್ರದಾಯಕ್ಕೆ ಗ್ರಾಮದ ಮಹಿಳೆಯರು ತಮ್ಮ ತಮ್ಮ ಮನೆಯಿಂದ ಇಷ್ಟೆಲ್ಲ ಭೋಜ್ಯಗಳನ್ನು ತಯಾರಿ ಮಾಡಿಕೊಂಡು ಬಂದಿದ್ದರು. ಕಾರ್ಯಕ್ರಮದ ಅಂಗವಾಗಿ ಗ್ರಾಮಗಳ ಮನೆ ಮನೆಗಳಲ್ಲಿ ಹಬ್ಬದ ವಾತಾವರಣ ಕಳೆ ಕಟ್ಟಿತ್ತು. ಬೆಳಗ್ಗೆಯಿಂದಲೇ ಮಹಿಳೆಯರು ಸಂಭ್ರಮ ಸಡಗರದಲ್ಲಿ ಮಿಂದು ಹೋಗಿದ್ದರು. ಸಂಜೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಹಾಗೂ ಶ್ರೀ ಚನ್ನಮಲ್ಲ ದೇವರ ಮಠದಿಂದ ಸಿಂಗರಿಸಿದ ನಾಲ್ಕು ಸವಾರಿ ಬಂಡಿಗಳಲ್ಲಿ ಸಂಬಾಳ ವಾದ್ಯಗಳೊಂದಿಗೆ ಭವಿಕೆ ಬುತ್ತಿಯನ್ನು ಭವ್ಯ ಮೆರವಣಿಗೆಯೊಂದಿಗೆ ಶ್ರೀಮಠಕ್ಕೆ ತರಲಾಯಿತು. ಈ ವೇಳೆ ಪ್ರತಿಯೊಬ್ಬ ಮಹಿಳೆಯರು ತೋಪು ಮುಸುಕಿನ ಸೀರೆಯನ್ನುಟ್ಟು ಕೈಯಲ್ಲಿ ಆರತಿ ಹಿಡಿದು ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿದರು. ಕಾರ್ಯಕ್ರಮದಲ್ಲಿ ಪ್ರವಚನಕಾರರಾದ ಶ್ರೀ ವೇದಮೂರ್ತಿ ಸದಾನಂದ ಶಾಸ್ತ್ರಿಗಳು ಬಹಳ ಮಾರ್ಮಿಕವಾಗಿ ಭಕ್ತರಿಗೆ ಮನಮುಟ್ಟುವಂತೆ ಉಡಿ ತುಂಬುವ ಪದ್ಧತಿ ಹಾಗೂ ಏಕೆ ಮಹಿಳೆಯರಿಗೆ ಉಡಿ ತುಂಬುತ್ತಾರೆ ಎಂಬುದರ ಬಗ್ಗೆ ತಿಳಿಸಿದರು. ನಂತರ ಮಠದ ಒಡೆಯರಾದ ಶ್ರೀ ಚನ್ನಬಸವ ದೇವರ ನೇತೃತ್ವದಲ್ಲಿ ಗರ್ಭವತಿ ಮಹಿಳೆಯರಿಗೆ ಸಾಮೂಹಿಕ ಸೀಮಂತ ಹಾಗೂ ಮಕ್ಕಳ ಫಲ ಬಯಸಿದ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಸಿದ್ಧಲಿಂಗ ಶ್ರೀಗಳು ವಿರಕ್ತ ಮಠ ಬಸವನ ಬಾಗೇವಾಡಿ, ಶ್ರೀ ಶಿವಕುಮಾರ ಶ್ರೀಗಳು ನಂದಿವೇರಿ ಮಠ ಕಪ್ಪತ್ತಗಿರಿ ಗದಗ, ಶ್ರೀ ಗುರುಪಾದ ಶ್ರೀಗಳು ಕಲ್ಮಠ ಬೀಳಗಿ ಹಾಗೂ ಡಾಕ್ಟರ್ ಹಿರಿ ಶಾಂತವೀರ ಶ್ರೀಗಳು ಗವಿಮಠ ಹೂವಿನಡಗಲಿ ಇವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಹೂವಿನ ಹಡಗಲಿ ಬಿಜೆಪಿ ಮುಖಂಡ ಓದೋ ಗಂಗಪ್ಪ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹೆಚ್ ಸುಭಾಷ್ ಚಂದ್ರ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಹೊಳಲು. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಈ ಎಲ್ಲ ಕಾರ್ಯಕ್ರಮಗಳನ್ನು ಪ್ರತಿಕ್ಷಣ ಸುದ್ದಿ ಮಾಡಿದ ನ್ಯೂಸ್ ಭಕ್ತರಿಗೆ ತಾವು ಬರ್ತೀವಿ ಅಂತ ಅನ್ಕೊಂಡಿದ್ದಾರೆ. ಅನಂತರವಾಗಿ ಅವರಲ್ಲಿ ವಚನ ಸಾಹಿತ್ಯ, ಹತ್ತು ಜಾನಪದ ಗೀತೆಗಳಲ್ಲಿ ಪ್ರವಚನ ಮಾತಾಡ್ತೀವಿ.
ಶಿವಯೋಗ.
ಶಿವಯೋಗಾಲಯಲಿಂಗ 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 ಜಯಲಿಂಗ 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 ಜಯ ಮಂಗಳ ಜಯಲಿಂಗ.
ತಡಿ, ಹೋಗ್ಬೇಡ್ರಿ ಹೋಗ್ಬೇಡ್ರಿ ಬಿಡ್ರಿ.
ನಾವು ಏನು ಎಣ್ಣೆ ಹಚ್ಚಿದ ರೊಟ್ಟಿ, ಹಲವಾರು ರೀತಿಯಾಗಿರ್ತಕ್ಕಂಥ ಪಲ್ಯ ನಮ್ಮದಯಪ್ಪ, ತಂದೂರು ರೊಟ್ಟಿ ದಾಳ, ಹೌದಲ್ಲ? ಬಹಳ ವಿಶೇಷ ಏನಂತಂದ್ರೆ ಇಲ್ಲಿ ಪ್ರಸಾದ ಮಾಡೋದೇ ಒಂದು ಸೌಭಾಗ್ಯ, ಗುರುವಿನ ಪ್ರಸಾದವನ್ನ ಉಣ್ಣೋದೇ ಒಂದು ಭಾಗ್ಯ. ಅದು ಭಾಗ್ಯ, ಅದು ಭಾಗ್ಯ, ಅದು ಭಾಗ್ಯವು. ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ತಿಕೋತ್ಸವದ ಸಂದರ್ಭದಲ್ಲಿ ಶರಣಬಸವೇಶ್ವರ ಮಾದಮ್ಮ ತಾಯಿಯ ಒಂದು ಶ್ರೀಮಂತ ಕಾರ್ಯಕ್ರಮದೊಳಗ ಪಾಲ್ಗೊಳ್ಳುವುದು ಅದು ಪರಮ ಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಒಂದ್ ಐದು ಮಂದಿ ಆರತಿ ಮಾಡ್ರವ. ಯವ್ವ ಆತ ಆತ ಬರ್ರಿ, ಈ ಕಡೆ ಬರ್ರಿ, ಬರಲ್ಲ ಮುಂದೆ ಬರ್ರಿ, ನಿಂದ್ರ ಬರ್ರಿ ಅವ್ವ, ಬರ್ರಿ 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 ಮುಂದೆ ಬರ್ರಿ, ಹಂಗ ಮುಂದೆ ಬರ್ರಿ. ಇಲ್ಲೇ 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 ಇಡ್ರಿ, ಇಲ್ಲೇ ಕೆಳಗೆ ನೀಟಾಗಿ ಇಟ್ಟು ಬಿಡ್ರಿ, ಅವ ಸಾಲಾಗಿ ಇಟ್ಟು ಬಿಡ್ರಿ. ನಿಧಾನ ಎಲ್ಲರೂ ಒಂಚೂರು ಇವ್ ನಿಧಾನ ತಲೆ ಹೊತ್ಕೋರಿ. ಇವತ್ತು ಯಾಕಂದ್ರೆ ನಾಳಿನ ದಿವಸ ಟಿವಿಯಾಗ ಬರ್ತೀರಿ, ಇವ ಇಡೀ ಕರ್ನಾಟಕ ನೋಡ್ತೈತಿ ನಿಮ್ಮನ್ನ. ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡು ಬಂಡಿ ಒಳಗ ಬಹಳ ಖುಷಿಯಿಂದ ಬುತ್ತಿ ತಗೊಂಡು ಬಂದ್ರವ. ಕರೆ ಕರೆ ಹೇಳ್ತೀನಿ, ಇವತ್ತಿನ ದಿವಸ ಆ ಒಂದು ತವ್ರ ಮನೆ ಕಡೆಯವರಾಗಿ ಶ್ರೀ ಹೊಟ್ಟಿಗೌಡ್ರ ಪುಟ್ಟನಗೌಡರು ಹೊಳಲ, ಅದೇ ರೀತಿಯಾಗಿ ತೋಟರ ದೇವಪ್ಪ ಹೊಳಲ, ಕಾಳಮ್ಮನವರ ವೀರಪ್ಪ ಹೊಳಲ, ಬಾರಿ ರೇವಣ್ಣಪ್ಪ ಹೊಳಲ. ಇವರು ನಾಲ್ಕು ಮಂದಿ ನಮ್ಮ ಮನೆಗೆ ಬಂಡಿ ಇದಾವಂದ್ರೆ ಯಾರು ಬೇಡ ಅಂತಾರ್ರಿ? ಬಾವಿ ಮನೆ ಶಾಂತಲಿಂಗಪ್ಪನವ್ರ ಕಡೆಯವರಾಗಿ ಗಂಡನ ಮನೆಗೆ ಬುತ್ತಿ ತಗೊಂಡು ಬರ್ತೀವಿ ಅಂತ ತಿಳ್ಕೊಂಡು ಬಂಡಿ ತಗೊಂಡು ಬಹಳ ಖುಷಿಯನ್ನು ಎತ್ತ ಮೇಲೆ ನೋಡ್ಕೊಂಡು ಬಂಡಿ ತಗೊಂಡ್ ಬಂದಾರಂತಂದ್ರೆ ಅವತ್ತಿನ ದಿವಸ ಶರಣ ಬಸವೇಶ್ವರ ಮಾದಮ್ಮ ತಾಯಿ ಶ್ರೀಮಂತ ಕಾರ್ಯಕ್ರಮ ಆಗ್ಬೇಕಾದ್ರೆ ಇಷ್ಟೊಂದು ಖುಷಿಯಿಂದ ಇಷ್ಟಾಕೊಂದು ತಾಯಂದ್ರ ಬಳಗ ಕೂಡಿದ್ರಲ್ಲ ಗೊತ್ತಿಲ್ಲ. ಇವತ್ತ ಕರೆ ಕರೆ ಕಲಬುರಗಿ ಶರಣಪ್ಪಪ್ಪನ ಮಾದಮ್ಮ ತಾಯಿ ಶ್ರೀಮಂತ ಕಾರ್ಯಕ್ರಮ ಇವತ್ತು ಯಾವ್ದಾದ್ರು ಗ್ರಾಮದೊಳಗೆ ಇತಿಹಾಸ ಬರೆಯುವ ಹಾಗೆ ನಡೆದಂತಂದ್ರೆ ಅದು ನಮ್ಮ ಹೊಳಲ ಪಟ್ಟಣದೊಳಗೆ ನಡೆದೇನೋ ಅಂತ ಮಾತನ್ನ ಬಹಳ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.